Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮಾಡ್ತಿರ್ತಕ್ಕಂಥ ಸಂಚಿಕೆ ನಿಜಕ್ಕೂ ಕೂಡ ಮನ ಕಲಕುವಂಥ ಒಂದು ಸಂಚಿಕೆ ಅನ್ನುವಂಥ ಭಾವನೆ ನನ್ನದು. ಯಾಕಂದರೆ ಇಂಥ ಘಟನೆಗಳು ನಮ್ಮ ನಿಮ್ಮ ನಡುವೆನೇ ನಡೀತಾ ಇದ್ದರೂ ಕೂಡ ನಾವು ಅವುಗಳನ್ನು ನಿರ್ಲಕ್ಷ್ಯ ಮಾಡಿ ಮುಂದೆ ಹೋಗುವಂಥ ಒಂದು ಪರಿಸ್ಥಿತಿಯಲ್ಲಿ ಇದ್ದೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸಾಂದರ್ಭಿಕವಾಗಿ, ಮಾರ್ಮಿಕವಾಗಿ ಹೇಳಲಿಕ್ಕೆ ಬಯಸಿದ್ದೀನಿ. ಅದು ಕೂಡ ಅಶಕ್ತರಿಗೆ, ಬಡವರಿಗೆ ಹಾಗೂ ನಿರ್ಗತಿಕರಿಗೆ ಹಾಗೂ ಅಂಗವಿಕಲರಿಗೆ ನಾವು ಯಾವತ್ತೂ ಕೂಡ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಸಹಾಯ ಮಾಡಬೇಕಾಗಿರ್ತಕ್ಕಂಥ ಮಾನವೀಯ ಗುಣಗಳನ್ನು, ಮಾನವೀಯ ಮೌಲ್ಯಗಳನ್ನು ನಾವು ಅಳವಡಿಸಿಕೊಳ್ಳದೇ ಇದ್ದರೆ ನಿಜಕ್ಕೂ ಕೂಡ ಈ ಜೀವನದಲ್ಲಿ ನಾವು ಹುಟ್ಟಿ ಬಂದದ್ದಕ್ಕೂ ಕೂಡ ಸಾರ್ಥಕ ಇಲ್ಲ ಅನ್ನುವಂಥ ಒಂದು ಮಾತಿನೊಂದಿಗೆ ಈ ಸಂಚಿಕೆಯನ್ನು ನೀವೆಲ್ಲರೂ ಕೂಡ ಪೂರ್ತಿಯಾಗಿ ನೋಡಿರಿ. ಯಾಕಂದ್ರೆ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಥ ಆಗೋದಿಲ್ಲ. ಇಂಥ ಸಂಚಿಕೆಗಳನ್ನು ನೀವು ನೋಡಿದರೆ ನಿಮ್ಮ ಕಣ್ಣಾಲೆಗಳಲ್ಲಿಯೂ ಕೂಡ ನೀರು ಬರುವಂಥ ಒಂದು ಸಂಚಿಕೆ ಇದು. ಹೀಗಿರಬೇಕಾದ್ರೆ ಅದು ಯಾವುದು, ಎಲ್ಲಿದು, ಯಾವ ರೀತಿಯಲ್ಲಿ ಘಟನೆಗಳು ನಡೆದವು ಅನ್ನುವಂಥ ಮಾತುಗಳನ್ನು ಕೂಡ ನಾನು ಈ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೇನೆ. ಅದು ಕೂಡ ನಮ್ಮ ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಸಂಭಾಜಿನಗರದಲ್ಲಿ ನಡೆದಿರ್ತಕ್ಕಂಥ ಈ ಮನ ಕಲಕುವ ಘಟನೆಯನ್ನು ನೋಡಿದರೆ, ಕೇಳಿದರೆ ನಿಮಗೆ ನಿಜಕ್ಕೂ ಕೂಡ ಹೃದಯ ಕರಗಿ ಕಣ್ಣಲ್ಲಿ ನೀರು ಬರುವುದಂತೂ ಗ್ಯಾರಂಟಿ ಅನ್ನುವಂಥ ಭಾವನೆ ನನ್ನದು. ಯಾಕಂದರೆ ನಾನು ಕೂಡ ಆ ಒಂದು ಘಟನೆಯನ್ನು ಕೇಳಿದಾಗ, ನೋಡಿದಾಗ ನನಗೂ ಕೂಡ ಕಣ್ಣಲ್ಲಿ ನೀರು ಬಂತು. ನನ್ನ ಜೊತೆಗೆ ಇದ್ದಂಥ ನನ್ನ ಎಲ್ಲ ನನ್ನ ಸಂಬಂಧಿಕರ ಕಣ್ಣುಗಳಲ್ಲಿಯೂ ಕಣ್ಣಾಲಿಗಳಲ್ಲಿಯೂ ಕೂಡ ನೀರು ಬಂದಂಥ ಪರಿಸ್ಥಿತಿ ಈಗ ನನಗೆ ಈ ಸಂಚಿಕೆಯನ್ನು ಮಾಡಲಿಕ್ಕೆ ಪ್ರೇರೇಪಣೆ ಆಯಿತು ಅನ್ನುವಂಥ ಒಂದು ಮಾತಿನೊಂದಿಗೆ ಈ ಸಂಚಿಕೆಯನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ದಯವಿಟ್ಟು ದಯವಿಟ್ಟು ಈ ಸಂಚಿಕೆಯನ್ನು ಪೂರ್ತಿ ನೋಡಿರಿ. ಇದು ಮಹಾರಾಷ್ಟ್ರದ ಸಂಭಾಜಿನಗರದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಆ ನಗರದಲ್ಲಿ ಒಬ್ಬ ಜ್ಯುವೆಲರಿ ವ್ಯಾಪಾರಿ ಇದ್ದರು, ಅದಾರೆ ಕೂಡ, ಈಗಲೂ ಕೂಡ ಇದ್ದಾರೆ. ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಘಟನೆ. ಆ ಒಬ್ಬ ಮಾಲಕ ನಿಲೇಶ್ ಅನ್ನುವಂಥವ್ರು. ನಿಲೇಶ್ ಅನ್ನೋರು ಇನ್ನೂ ಯುವಕರು ಹಾಗೂ ಮಾನವೀಯ ಗುಣಗಳನ್ನು, ಮಾನವೀಯ ಮೌಲ್ಯಗಳನ್ನು ಸಮಾಜಕ್ಕೆ ಬಿತ್ತರಿಸ್ತಿರ್ತಕ್ಕಂಥ ಹೆಮ್ಮೆಯ ಒಬ್ಬ ಯುವಕ. ಹೀಗಿರಬೇಕಾದ್ರೆ ಅವರು ಯಾವ ರೀತಿ ತಮ್ಮ ಒಂದು ಪ್ರಸ್ತುತಿಯನ್ನು ವ್ಯಕ್ತಪಡಿಸಿದರು ಅನ್ನೋದಕ್ಕೆ ಸಾಕ್ಷಿ ಈ ಒಂದು ಸಂಚಿಕೆ. ಸುಮಾರು 80ರಿಂದ 90 ವರ್ಷ, 80ರಿಂದ 90 ವರ್ಷದ ತಾತ ಮತ್ತು ಅಜ್ಜಿ ಅಲ್ಲಿ ಚಿನ್ನವನ್ನು ಖರೀದಿ ಮಾಡಲಿಕ್ಕೆ ಬಂದಿದ್ದರು. ಅವರು ತುಂಬ ಬಡವರು. ಬಡವರು ಅಂತಂದರೆ ಹಾಸಲಿಕ್ಕೆ ಹೊದಲಿಕ್ಕೆ ಕೂಡ ಅವರು ಬಡತನದಲ್ಲಿಯೇ ಅವರು ಬೆಳೆದು ಬಂದವರು. ಎರಡು ಮಕ್ಕಳು, ಒಬ್ಬ ಹೆಣ್ಣು ಮಗಳಿಗೆ ಮದುವೆ ಮಾಡಿಕೊಟ್ಟಿದ್ರು. ಅವಳು ತನ್ನ ಗಂಡನ ಮನೆಯಲ್ಲಿ ಇದ್ದಾಳೆ. ಮಗ ಅವನು ಕುಡುಕ. ಯಾವತ್ತೂ ಕೂಡ ಅವನು ಸರಾಯಿಯ ಒಂದು ಚಟಕ್ಕೆ ಬಿದ್ದು ತಂದೆ ತಾಯಿಗಳನ್ನು, ಸಂಸಾರದ ನೊಗವನ್ನು ಹೊರದೆ ಅವನು ತಂದೆ ತಾಯಿಗಳನ್ನು ನಿರ್ಲಕ್ಷ್ಯ ಮಾಡಿಬಿಟ್ಟ. ಇವರು ಇಷ್ಟು ವಯಸ್ಸಾದರೂ ಕೂಡ ತಮ್ಮ ಕೈಲಾದಷ್ಟು ಮಟ್ಟಿಗೆ ಸಹ ಕೆಲಸಗಳನ್ನು ಮಾಡಿ ಬಂದಂಥ ಅಲ್ಪ ಸ್ವಲ್ಪ ಹಣದಲ್ಲಿ ತಮ್ಮ ಜೀವನವನ್ನು ನಡೆಸ್ತಾಯಿದ್ರು. ಇದ್ದರೆ ಉಣ್ಣೋದು, ಇಲ್ಲದೇ ಇದ್ದರೆ ಹಾಗೆ ನೀರು ಕುಡಿದು ಮಲ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇದ್ದರು, ಇದ್ದಾರೆ ಕೂಡ. ಹೀಗಿರಬೇಕಾದ್ರೆ ಆ ತಾತನಿಗೆ ಅವನ ಹೆಂಡತಿಗೆ, ಅಂದ್ರೆ ಅಜ್ಜಿಗೆ ಒಂದು ಮಂಗಲಸೂತ್ರವನ್ನು ಕೊಡಿಸ್ಬೇಕನ್ನುವಂಥ ಒಂದು ಆಸೆ ಆಗ್ತೈತಿ. ಹಾಗಿರಬೇಕಾದ್ರೆ ಹೆಂಡತಿಯನ್ನು ಕರೆದುಕೊಂಡು, ಅಜ್ಜಿಯನ್ನು ಕರೆದುಕೊಂಡು ಅವನು ಸಂಭಾಜಿನಗರದಲ್ಲಿರ್ತಕ್ಕಂಥ ನಿಲೇಶ್ ಅವರ ಒಂದು ಚಿನ್ನದ ಅಂಗಡಿಗೆ ಹೋಗ್ತಾರೆ. ಹೋಗಿ ಅಲ್ಲಿ ಚಿನ್ನವನ್ನು ಕೇಳಿದಾಗ ಅಲ್ಲಿ ನಿಲೇಶ್ ಬಂದಿರೋದಿಲ್ಲ. ಅಲ್ಲಿ ಇದ್ದಂಥ ಹುಡುಗರು ಇವರೇನು ಚಿನ್ನ ತಗೋತಾರೆ, ಸರ ತಗೋತಾರೆ ಅನ್ನುವಂಥ ಒಂದು ತಾತ್ಸಾರ ಮಾಡಿ ಅವರನ್ನು ಹೊರಗೆ ಹಾಕ್ತಾರೆ. ಆಮೇಲೆ ಕೆಲವು ಸಮಯದ ನಂತರ ನಿಲೇಶ್ ಅಲ್ಲಿಗೆ ಬರ್ತಾರೆ. ಬಂದು ಆ ಅಜ್ಜ ಅಜ್ಜಿಯನ್ನು ಗಮನಿಸ್ತಾರೆ. ಗಮನಿಸಿ ಅವ್ರನ್ನ ಕರೆದು, ಯಾವ್ದಕ್ಕೆ ಬಂದಿದ್ದೀರಿ ನೀವು ಅಂತ ಕೇಳಿದಾಗ, ಇಲ್ಲ, ನನ್ನ ಹೆಂಡತಿಗೆ ನಾನು ಒಂದು ಚಿನ್ನದ ಒಂದು ಮಂಗಲಸೂತ್ರವನ್ನು ತೆಗೆದುಕೊಳ್ಳಿಕ್ಕೆ ಬಂದಿದ್ದೀವಿ ಅಂತ ಹೇಳಿದಾಗ, ಅಜ್ಜ ಅಜ್ಜಿಯ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿಗೆ ಮನಸೋತಂಥ ಆ ಹೃದಯ, ನಿಲೇಶ್ ಅವರ ಹೃದಯ, ಅಜ್ಜಿಗೆ 1 ತೊಲೆ ಅಂದರೆ 10 ಗ್ರಾಮ್ ಚಿನ್ನದ ಒಂದು ಮಂಗಲಸೂತ್ರವನ್ನು ಹಾಗೂ ಕಿವಿಯಲ್ಲಿ ಚಿನ್ನದ ಓಲೆಗಳನ್ನು ಕೂಡ ನೀಡಿ ಅವರಿಂದ ಏನು ಅಪೇಕ್ಷೆ ಪಡೆದೇ ಕೊಟ್ಟರು. ಹೀಗಿರಬೇಕಾದ್ರೆ ನಮಗೆ ನೀವು ಪುಕ್ಕಟೆ ಕೊಡೋದು ಬೇಡ, ನೀವು ದುಡ್ಡು ತಗೊಳ್ರಿ ಅಂಥೇಳಿ ಅವರು ಆ ಹಣವನ್ನು ನೀಡಲಿಕ್ಕೆ ಹೋದಾಗ ಸ್ವಲ್ಪ ಕಡಿಮೆ ಇತ್ತು. ಅದನ್ನು ಅಜ್ಜಿಗೆ ಹೇಳಿದರು, ಇಲ್ಲ ನಿನ್ನ ಕಡೆ ಕೊಟ್ಟಿದ್ದೀನಲ್ಲ, ಅದನ್ನು ತಗೋ ತಗೋ ಅದನ್ನು ಅಂತ ಹೇಳ್ತಾರೆ. ಅಜ್ಜಿ ಅಲ್ಲಿ ಚೀಲದಲ್ಲಿ ಇರ್ತಕ್ಕಂಥ ಹಣವನ್ನು ಅಜ್ಜನ ಕೈಗೆ ಕೊಡ್ತಾರೆ. ಕೊಟ್ಟಾಗ ಅಜ್ಜ ಅದನ್ನು ಎಣಿಸಿದಾಗ 1010 ರೂಪಾಯಿಗಳಿದ್ದು. ಅಂಥ ಒಂದು ಪರಿಸ್ಥಿತಿಯಲ್ಲಿ ಇಷ್ಟು ವಯಸ್ಸಾದರೂ ಕೂಡ ಈ ಒಬ್ಬ ಅಜ್ಜಿ ಮತ್ತು ಅಜ್ಜನಿಗೆ ಇರ್ತಕ್ಕಂಥ ಪ್ರೀತಿ ಹಾಗೂ ಅಭಿಮಾನ, ಅದಕ್ಕೆ ಅವನು ಕರಗಿ ಹೋದ. ಅವನು ಬೇಡ, ನಿಮ್ಮ ಕಡೆಯಿಂದ ನಾನು ದುಡ್ಡು ತೆಗೆದುಕೊಳ್ಳೋದಿಲ್ಲ, ನೀ 10 ರೂಪಾಯಿ ಕೊಡು, ನೀ 10 ರೂಪಾಯಿ ಕೊಡು, ಅಷ್ಟೇ ಸಾಕು ಅಂಥೇಳಿ ಅವನು ಇಸ್ಕೊಂಡ. ಇಸ್ಕೊಂಡಾಗ ಅಜ್ಜಿಯ ಕಣ್ಣಲ್ಲಿ, ಅಜ್ಜನ ಕಣ್ಣಲ್ಲಿ, ತಾತನ ಕಣ್ಣಲ್ಲಿ ನೀರು ಬಂದು, ಸ್ವಂತ ಹೆತ್ತ ಮಕ್ಕಳೇ ನೋಡದೇ ಇರತಕ್ಕಂಥ ಈ ಸಂದರ್ಭದಲ್ಲಿ, ಈ ಪರಿಸ್ಥಿತಿಯಲ್ಲಿ ಇಂಥವರು ಕೂಡ ಇದ್ದಾರಲ್ಲ ಅನ್ನೋದಕ್ಕೆ ಇದು ಮಾನವೀಯ ಮೌಲ್ಯಕ್ಕೆ ಕೊಡಬೇಕಾಗಿರ್ತಕ್ಕಂಥ ಒಂದು ಸೆಲ್ಯೂಟ್ ಅಂತೇಳಿ ನಾನು ಭಾವಿಸ್ತೀನಿ. ಹಾಗಿರಬೇಕಾದ್ರೆ ಇಂಥ ಸಾಕಷ್ಟು ಜನ ನಮ್ಮ ನಡುವೆ ಘಟನೆಗಳು ನಡೀತಾ ಇದ್ದರೂ ಕೂಡ ನಾವು ಅದನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳೋದಿಲ್ಲ. ಪ್ರತಿಯೊಬ್ಬರು ಕೂಡ ಲಕ್ಷ್ಯಕ್ಕೆ ತೆಗೆದುಕೊಳ್ಳ್ರಿ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕೆ ತಪ್ಪೂರ್ವದಲ್ಲಿ Kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. Kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳನ್ನು ನೋಡ್ರಿ, ಆಶೀರ್ವದಿಸ್ರಿ, ಕಮೆಂಟ್ ಮುಖಾಂತರ ನನಗೆ ನಿಮ್ಮ ಭಾವನೆಗಳನ್ನು ಹೇಳ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.